ಬದಲಾಗಿದ್ದಾವೆ, ಮುಖ್ಯಮಂತ್ರಿಗಳು ಬದಲಾಗಿದ್ದಾರೆ. ಹಿಂಗೆಲ್ಲ ಆದ್ರೂ ಕೂಡ ನಮಗೆ ಏನು ನ್ಯಾಯ ಸಿಕ್ಬೇಕಿತ್ತು ಆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ನಾವಿನ್ನೂ ಇಲ್ಲೇ ಕೂತಿದ್ದೀವಿ. ಇದ್ರ ಬಗ್ಗೆ ನಾವು ನಾವು ಕಷ್ಟ ಸುಖ ಮಾತಾಡ್ಕೊಳ್ಳೋಕ್ಕೆ ಅಂತ ಸೇರ್ಕೊಂಡಿರೋದು ಅಷ್ಟೇ ನಾನು. ಹಾಗಾಗಿ ನಮ್ಮ ಜೊತೆಗೆ ಸದಾಕಾಲ ಜೊತೆಗಿರ್ತಕ್ಕಂಥ ಎಲ್ಲ ಒಡನಾಡಿಗಳು ಕೂಡ ಸೇರ್ಕೊಂಡಿದ್ದಾರೆ. ಹಾಗೇನೆ ಇವತ್ತು ಆ, ಮಾನಸಿಕವಾಗಿ ನಮ್ಮ ಜೊತೆಗೆ ಯಾವಾಗಲೂ ಇದ್ರು, ಬಟ್ ಇವತ್ತು ನಮ್ಮ ಜೊತೆಗೆ ಫಿಸಿಕಲಿ ಬಂದು ಇಲ್ಲಿ ಸೇರ್ಕೊಂಡಿದ್ದಾರೆ ಬಿ ಟಿ ವೆಂಕಟೇಶ್ ಸರ್ ಅವರು. ಒಬ್ಬರನ್ನ ಹೊರತುಪಡಿಸಿ ಇನ್ನೆಲ್ಲರೂ ಕೂಡ ಸದಾಕಾಲ ನಮ್ಮ ಈ ನೆಂಟರಿಷ್ಟರು ಹಂಗಾಗಿದೆ. ಆ, ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೇನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆ ರೈತರಿಗೂ ಆ, ಸ್ವಾಗತ. ಆ, ನಮ್ಮ ಆ, ಮಾರೇಗೌಡರು ಎಲ್ಲರನ್ನೂ ಒಮ್ಮೆ ಆ, ಸ್ವಾಗತ ಮಾಡೋದ್ರ ಮೂಲಕ ಆ, ಇ- ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ವಿವರಣೆಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊತೀನಿ.